ಟ್ರಂಪ್ ಶಾಕಿಂಗ್ ಘೋಷಣೆಗೆ ಜಗತ್ತಲ್ಲಿ ತಲ್ಲಣ. ಗಾಜಾ ವಶಪಡಿಸಿಕೊಳ್ಳಲು ಮುಂದಾದ ಟ್ರಂಪ್. ಮಧ್ಯಪ್ರಾಚ್ಯ ಬಿಕ್ಕಟ್ಟು ಪರಿಹಾರಕ್ಕೆ mega plan. Donald Trump America ಅಧ್ಯಕ್ಷರಾದ ಮೇಲೆ ಜಗತ್ತು ಹಲವು ಬಿಗ್ ಬದಲಾವಣೆಗೆ ಸಾಕ್ಷಿಯಾಗ್ತಾ ಇದೆ. ಎಷ್ಟು ದಿನ ಪನಾಮಾ, ಗ್ರೀನ್ಲ್ಯಾಂಡ್, ಕೆನಡಾವನ್ನ ಅಮೆರಿಕಕ್ಕೆ ಸೇರಿಸುತ್ತೇನೆ ಅಂದಿದ್ದಂತಹ ಟ್ರಂಪ್ ಈಗ ಗಾಜಾ ಪಟ್ಟಿ ಮೇಲೂ ಕಣ್ಣಾಕಿದ್ದಾರೆ. ಬಹಿರಂಗವಾಗಿಯೇ ಯುದ್ಧ ಪೀಡಿತ ಗಾಜಾ ಪಟ್ಟಿಯನ್ನ ಅಮೆರಿಕ ವಶಪಡಿಸಿಕೊಳ್ಳಲಿದೆ ಅಂತ ಡೊನಾಲ್ಡ್ ಟ್ರಂಪ್ ಘೋಷಣೆಯನ್ನ ಮಾಡಿದ್ದಾರೆ. ಈ ಮೂಲಕ ಪ್ಯಾಲೆಸ್ತೀನರು ಹಾಗೂ ಹಮಾಸ್ಗೆ ಬಿಗ್ ಶಾಕ್ ಅನ್ನ ನೀಡಿರುವ ಟ್ರಂಪ್ ಮಧ್ಯಪ್ರಾಚ್ಯದಲ್ಲಿ ಅಮೆರಿಕ ಸಾಮ್ರಾಜ್ಯವನ್ನ ಸ್ಥಾಪಿಸಲು ಮುಂದಾಗಿದ್ದಾರೆ. ಆದರೆ ನಿಜವಾಗಲೂ ಗಾಜಾ ಪಟ್ಟಿಯನ್ನ ಅಮೆರಿಕ ವಶಪಡಿಸಿಕೊಳ್ಳಲು ಸಾಧ್ಯವೇ ಎಂಬ ಪ್ರಶ್ನೆಗಳು ಸೃಷ್ಟಿಯಾಗಿದ್ದು, ಮಧ್ಯಪ್ರಾಚ್ಯದ ಬಿಕ್ಕಟ್ಟಿಗೆ ಟ್ರಂಪ್ ಪ್ಲಾನ್ ಮದ್ದು ಅರೆಯುತ್ತಾ ಎಂಬ ಕುತೂಹಲ ಸೃಷ್ಟಿಸಿದೆ. ಹೌದು, ಡೊನಾಲ್ಡ್ ಟ್ರಂಪ್ ಹಾಗೂ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಶ್ವೇತಭವನದಲ್ಲಿ ಜಂಟಿ ಸುದ್ದಿಗೋಷ್ಠಿಯನ್ನ ನಡೆಸಿದರು. ಈ ವೇಳೆ ಟ್ರಂಪ್ ಗಾಜಾ ಪಟ್ಟಿಯನ್ನ ವಶಪಡಿಸಿಕೊಳ್ಳುವ ವಿಚಾರವನ್ನ ಘೋಷಿಸಿದರು. ಅದಲ್ಲದೆ ಗಾಜಾ ಪಟ್ಟಿಯನ್ನ ಅಮೆರಿಕ ವಶಪಡಿಸಿಕೊಳ್ಳುತ್ತದೆ, ಅಲ್ಲಿ ವಾಸಿಸುವ ಇಪ್ಪತ್ತು ಲಕ್ಷ ಪ್ಯಾಲೆಸ್ತೀನರು ಆ ಪ್ರದೇಶವನ್ನ ತೊರೆಯಬೇಕು ಅಂತ ಹೇಳಿದ್ದಾರೆ. ಇದೇನು ಸುಮ್ಮನೆ ತೆಗೆದುಕೊಂಡ ನಿರ್ಧಾರವಲ್ಲ. ಗಾಜಾ ಪಟ್ಟಿಯ ಜನರಿಗೆ ಅನಿಯಮಿತ ಸಂಖ್ಯೆಯ ಉದ್ಯೋಗ ಮತ್ತು ವಸತಿಗಳನ್ನು ಪೂರೈಸುವ ಆರ್ಥಿಕ ಅಭಿವೃದ್ಧಿಯನ್ನ ಅಮೆರಿಕ ಸರ್ಕಾರ ಮಾಡಲಿದೆ. ಅದನ್ನ ಮಧ್ಯಪ್ರಾಚ್ಯದ ರಿವೇರಿಯಾ ಆಗಿ ಪರಿವರ್ತಿಸುತ್ತೇನೆ ಅಂತ ಟ್ರಂಪ್ ಹೇಳಿರುವುದು ಕೂಡ ಗಮನವನ್ನ ಸೆಳೆದಿದೆ. ಗಾಜಾ ಬಿಟ್ಟು ಪ್ಯಾಲೆಸ್ತೀನ್ ಜನರಿಗೆ ಬೇರೆ ಎಲ್ಲಿ ಜಾಗ? ಟ್ರಂಪ್ ಪ್ರಸ್ತಾಪಕ್ಕೆ ಮುಸ್ಲಿಂ ರಾಷ್ಟ್ರಗಳ ವಿರೋಧ. ಗಾಜಾ ಪಟ್ಟಿಯಲ್ಲಿ ಬಾಂಬ್ಗಳನ್ನು ಕಿತ್ತು ಹಾಕುವ, ಯುದ್ಧದ ಅವಶೇಷಗಳನ್ನು ಸ್ವಚ್ಛಗೊಳಿಸುವ ಜವಾಬ್ದಾರಿಯನ್ನ ಅಮೆರಿಕ ವಹಿಸಿಕೊಳ್ಳಲಿದೆ ಅಂತ ಹೇಳಿದ್ದಾರೆ. ಈ ಬೆಳವಣಿಗೆಗಳಿಗೂ ಮುನ್ನ ಡೊನಾಲ್ಡ್ ಟ್ರಂಪ್ ಈಜಿಪ್ಟ್ ಜೋರ್ಡಾನ್ಗಳಿಗೆ ಪ್ಯಾಲೆಸ್ತೀನ್ ನಿರಾಶ್ರಿತರನ್ನ ತೆಗೆದುಕೊಳ್ಬೇಕು ಅನ್ನುವ ಮೂಲಕ ಪ್ಯಾಲೆಸ್ತೀನರಿಗೆ ಸ್ಥಳಾಂತರ ಯೋಜನೆಯನ್ನ ಕೂಡ ಪ್ರಸ್ತಾಪಿಸಿದ್ರು. ಆದರೆ ಜೋರ್ಡಾನ್ ಮತ್ತು ಈಜಿಪ್ಟ್ ಎರಡು ದೇಶಗಳು ಟ್ರಂಪ್ ಪ್ರಸ್ತಾಪವನ್ನ ತಿರಸ್ಕರಿಸಿದ್ವು. ಪ್ಯಾಲೆಸ್ತೀನ್ನ ನಾಯಕರು ಹಾಗೂ ವಿವಿಧ ಅರಬ್ ರಾಷ್ಟ್ರಗಳು ಈ ಪ್ರಸ್ತಾಪವನ್ನ ಖಂಡಿಸಿದ್ವು. ಆದರೆ ಈಗ ನೇರವಾಗಿ ಗಾಜಾ ಪಟ್ಟಿಯನ್ನೇ ವಶಪಡಿಸಿಕೊಳ್ತೇವೆ ಅಂದಿರುವ ಟ್ರಂಪ್ಗೆ ಮುಸ್ಲಿಂ ರಾಷ್ಟ್ರಗಳಿಂದ ಭಾರಿ ವಿರೋಧ ವ್ಯಕ್ತವಾಗುವುದು ಸ್ಪಷ್ಟ. ಈಗ ಸೌದಿ ಅರೇಬಿಯಾವನ್ನ ಟ್ರಂಪ್ ಆಡಳಿತ ಗಾಜಾ ನಿರಾಶ್ರಿತರಿಗೆ ಗುರುತಿಸಿದಂತೆ ಕಾಣ್ತಾ ಇದೆ. ಗಾಜಾ ಪಟ್ಟಿಯನ್ನ ಟ್ರಂಪ್ ವಶಪಡಿಸಿಕೊಳ್ಳಬಹುದೇ? ಟ್ರಂಪ್ ಪ್ರಸ್ತಾಪಕ್ಕೆ ಅಂತಾರಾಷ್ಟ್ರೀಯ ಕಾನೂನು ಏನ್ ಹೇಳುತ್ತೆ? ಸದ್ಯ ಮಧ್ಯಪ್ರಾಚ್ಯದಲ್ಲಿ ಬಿಕ್ಕಟ್ಟಿಗೆ ಕಾರಣವಾಗಿರುವ ಗಾಜಾ ಪಟ್ಟಿಯನ್ನ ಅಮೆರಿಕ ವಶಪಡಿಸಿಕೊಳ್ಳಲು ಟ್ರಂಪ್ ಮುಂದಾಗಿದ್ದಾರೆ. ಆದರೆ ಗಾಜಾ ಮೇಲೆ ಅಮೆರಿಕ ಹೇಗೆ ಹಿಡಿತ ಸಾಧಿಸುತ್ತೆ ಎಂಬುದು ಇನ್ನೂ ಸ್ಪಷ್ಟವಾಗಿಲ್ಲ.
ಅಫ್ಘಾನಿಸ್ತಾನದ ಮಾದರಿಯನ್ನ ಗಾಜಾ ಪಟ್ಟಿಯಲ್ಲೂ ಕೂಡ ಅಮೆರಿಕ ಜಾರಿಗೆ ತರುತ್ತಾ ಕಾದು ನೋಡಬೇಕಿದೆ. ಗಾಜಾ ಪಟ್ಟಿಗೆ ಅಮೆರಿಕ ಸೇನೆಯನ್ನ ಕಳುಹಿಸುವ ನಿರೀಕ್ಷೆ ಇದ್ದು, ಗಾಜಾ ಸ್ಟ್ರಿಪ್ ಅನ್ನ ವಶಪಡಿಸಿಕೊಳ್ಳಲು ಅಗತ್ಯವಿರುವ ಎಲ್ಲವನ್ನೂ ಕೂಡ ನಾವು ಮಾಡ್ತೇವೆ ಅಂದಿರುವುದು ಇದಕ್ಕೆ ಪುಷ್ಟಿ ನೀಡಿದೆ. ಆದರೆ ಹಮಾಸ್ ಅನ್ನ ಟ್ರಂಪ್ ತಮ್ಮ ಜೊತೆ ತೆಗೆದುಕೊಂಡು ಹೋಗ್ತಾರಾ ಎಂಬುದು ಸದ್ಯದ ಪ್ರಶ್ನೆ. ಆದರೆ ಪ್ಯಾಲೆಸ್ತೀನರನ್ನ ಅಲ್ಲಿಂದ ಸ್ಥಳಾಂತರಿಸಿ ಗಾಜಾ ಪಟ್ಟಿಯನ್ನ ವಶಪಡಿಸಿಕೊಳ್ಳುವ ಟ್ರಂಪ್ ಆಸೆಗೆ ಅಂತಾರಾಷ್ಟ್ರೀಯ ಕಾನೂನು ತಣ್ಣೀರೆರಚುವ ಸಾಧ್ಯತೆ ಇದೆ. ಅಂತಾರಾಷ್ಟ್ರೀಯ ಕಾನೂನಿನ ಪ್ರಕಾರ ಜನರನ್ನ ಒತ್ತಾಯಪೂರ್ವಕವಾಗಿ ಸ್ಥಳಾಂತರಿಸುವುದನ್ನು ನಿರ್ಬಂಧಿಸಿದೆ. ಪ್ಯಾಲೆಸ್ತೀನರ ಸ್ಥಳಾಂತರಕ್ಕೆ ಹೊಸ ಜಾಗವನ್ನ ಆಯ್ಕೆ ಮಾಡಬೇಕಿದೆ. ಸದ್ಯದ ಪರಿಸ್ಥಿತಿಯಲ್ಲಿ ಟ್ರಂಪ್ ಪ್ರಸ್ತಾಪಕ್ಕೆ ಒಪ್ಪಿ ಪ್ಯಾಲೆಸ್ತೀನರನ್ನ ತಮ್ಮ ದೇಶಗಳಿಗೆ ಕರೆದುಕೊಳ್ಳಲು ಅರಬ್ ದೇಶಗಳು ಒಪ್ಪಿಕೊಳ್ಳುವುದು ಬಹುತೇಕ ಸುಳ್ಳು. ಇದರಿಂದ ಟ್ರಂಪ್ ಪ್ಲಾನ್ಗೆ ಹಿನ್ನಡೆಯಾಗುವುದು ಖಚಿತ. ಇನ್ನು ಟ್ರಂಪ್ ಪ್ಲಾನ್ಗೆ ಅಮೆರಿಕದಲ್ಲಿಯೇ ವಿರೋಧ ವ್ಯಕ್ತವಾಗಿದೆ. ಗಾಜಾ ಪಟ್ಟಿಯನ್ನ ವಶಪಡಿಸಿಕೊಳ್ಳುವುದೇನೋ ಅಸಾಧ್ಯವಲ್ಲ, ಆದರೆ ಅದನ್ನ ಮಾಡುವ ರೀತಿ ಇದಲ್ಲ. ಮಧ್ಯಪ್ರಾಚ್ಯದ ದೊಡ್ಡ ಬಿಕ್ಕಟ್ಟಿಗೆ ಅಮೆರಿಕದ ಮಧ್ಯಪ್ರವೇಶ ರಾಷ್ಟ್ರೀಯ ಮಟ್ಟದಲ್ಲೂ ಕಳವಳಕಾರಿಯಾಗಿದೆ. ಈಗಾಗಲೇ ಹಲವು ರಾಷ್ಟ್ರಗಳ ಶತ್ರುತ್ವ ಕಟ್ಟಿಕೊಂಡಿರುವ ಅಮೆರಿಕ ಮಧ್ಯಪ್ರಾಚ್ಯದ ಮೂಲಕ ಮತ್ತಷ್ಟು ಅಪಾಯವನ್ನ ತನ್ನತ್ತ ಸೆಳೆಯುವ ಸಾಧ್ಯತೆ ಹೆಚ್ಚಿದೆ ಅಂತಾರೆ ತಜ್ಞರು. ಅದಲ್ಲದೆ ಅಮೆರಿಕದ ಮಿತ್ರ ರಾಷ್ಟ್ರಗಳಾದ ಪಾಶ್ಚಿಮಾತ್ಯ ರಾಷ್ಟ್ರಗಳು ಕೂಡ ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸುತ್ತಿವೆ. ಟ್ರಂಪ್ ನಿರ್ಧಾರದಿಂದ ಮಧ್ಯಪ್ರಾಚ್ಯದಲ್ಲಿ ಶಾಂತಿ ನೆಲೆಸುತ್ತಾ? ಆಸ್ಟ್ರೇಲಿಯಾ, ಹಮಾಸ್, ಸೌದಿಯಿಂದ ತೀಕ್ಷ್ಣ ಪ್ರತಿಕ್ರಿಯೆ. ಸೋಮವಾರ ಆರಂಭವಾಗಬೇಕಿದ್ದ ಎರಡನೇ ಹಂತದ ಶಾಶ್ವತ ಕದನ ವಿರಾಮದ ಮಾತುಕತೆಗಳನ್ನು ನೆತನ್ಯಾಹು ವಿಳಂಬ ಮಾಡಿದ ಬೆನ್ನಲ್ಲೇ ಟ್ರಂಪ್ ಅವರು ಗಾಜಾ ಪಟ್ಟಿಯನ್ನ ವಶಪಡಿಸಿಕೊಳ್ಳುವ ಕಲ್ಪನೆಯನ್ನ ಮುಂದಿಟ್ಟಿದ್ದಾರೆ. ಶಾಶ್ವತ ಕದನ ವಿರಾಮ ಒಪ್ಪಂದವಾದರೂ ಕೂಡ ದೀರ್ಘಾವಧಿಯಲ್ಲಿ ಈ ಒಪ್ಪಂದ ಉಳಿಯುವ ನಿರೀಕ್ಷೆ ಇಲ್ಲ. ಮಧ್ಯಪ್ರಾಚ್ಯದಲ್ಲಿ ಶಾಶ್ವತವಾಗಿ ಶಾಂತಿ ಸ್ಥಾಪನೆಯಾಗುತ್ತೆ ಎಂಬ ಯಾವುದೇ ಗ್ಯಾರಂಟಿ ಇಲ್ಲ ಅಂದಿರುವ ಟ್ರಂಪ್, ಗಾಜಾ ಪಟ್ಟಿಯನ್ನ ಅಮೆರಿಕ ವಶಪಡಿಸಿಕೊಳ್ಳುವುದೇ ಇದಕ್ಕೆಲ್ಲ ಪರಿಹಾರ ಎಂಬ ನಿರ್ಧಾರಕ್ಕೆ ಬಂದಂತಾಗಿದೆ. ಟ್ರಂಪ್ ಮಾತಿಗೆ ದನಿಗೂಡಿಸಿರುವ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಇದು ಇತಿಹಾಸ ಬದಲಿಸುವ ಐಡಿಯಾ ಅಂತ ಹೇಳಿರುವುದು ಗಮನ ಸೆಳೆದಿದೆ. ಇನ್ನು ಟ್ರಂಪ್ ಗಾಜಾ ಪಟ್ಟಿಯನ್ನ ವಶಪಡಿಸಿಕೊಳ್ಳುತ್ತೇನೆ ಅಂತ ಹೇಳಿದ ಬೆನ್ನಲ್ಲೇ ಜಗತ್ತು ಪ್ರತಿಕ್ರಿಯಿಸಿದೆ. ಆಸ್ಟ್ರೇಲಿಯಾ ಪ್ರಧಾನಿ ಆಂಥೋನಿ ಅಲ್ಬೆನೆಸ್ ಟ್ರಂಪ್ ಪ್ರಸ್ತಾಪಕ್ಕೆ ಕಿಡಿಕಾರಿದ್ದು, ಆಸ್ಟ್ರೇಲಿಯಾ ಗಾಜಾ ವಿಚಾರದಲ್ಲಿ ದ್ವಿರಾಷ್ಟ್ರ ಸಿದ್ಧಾಂತಕ್ಕೆ ಬೆಂಬಲ ನೀಡಲಿದೆ, ಇದರಲ್ಲಿ ಯಾವುದೇ ಬದಲಾವಣೆಗಳು ಆಗಲ್ಲ ಅಂದಿದ್ದಾರೆ. ಇತ್ತ ಹಮಾಸ್ ಟ್ರಂಪ್ ಹೇಳಿಕೆಗೆ ಕಿಡಿಕಾರಿದ್ದು, ಮಧ್ಯಪ್ರಾಚ್ಯದಲ್ಲಿ ಗೊಂದಲ ಸೃಷ್ಟಿಸುವ ಪ್ರಸ್ತಾಪ ಇದಾಗಿದ್ದು, ಇಂತಹ ಪ್ಲಾನ್ಗಳಿಗೆ ಗಾಜಾ ಪಟ್ಟಿಯಲ್ಲಿರುವ ಜನರು ಒಪ್ಪಲ್ಲ ಅಂದಿದೆ. ಸೌದಿ ಅರೇಬಿಯಾ ಕೂಡ ಸ್ವತಂತ್ರ ಪ್ಯಾಲೆಸ್ತೀನ್ ರಾಷ್ಟ್ರ ನಿರ್ಮಾಣ ಆಗಬೇಕು ಅಂತ ಹೇಳಿದ್ದು, ಪ್ಯಾಲೆಸ್ತೀನ್ ರಾಷ್ಟ್ರ ರಚನೆಯ ಮೇಲೆ ಇಸ್ರೇಲ್ ಜೊತೆಗಿನ ಸಂಬಂಧ ರೂಪಿತವಾಗಲಿದೆ ಅಂತ ಹೇಳಿದೆ. ಅದಲ್ಲದೆ ಅನೇಕ ಪಾಶ್ಚಿಮಾತ್ಯ ರಾಷ್ಟ್ರಗಳು ಟ್ರಂಪ್ ಪ್ಲಾನಿಗೆ ವಿರೋಧವನ್ನ ವ್ಯಕ್ತಪಡಿಸಿವೆ.
ಒಟ್ಟಿನಲ್ಲಿ ಡೊನಾಲ್ಡ್ ಟ್ರಂಪ್ ಅವರ ಗಾಜಾ ಪಟ್ಟಿ ವಶಪಡಿಸಿಕೊಳ್ಳುವ ಘೋಷಣೆ ಜಗತ್ತಿನಲ್ಲಿ ತಲ್ಲಣವನ್ನು ಸೃಷ್ಟಿಸಿದೆ. ಅದರಲ್ಲೂ ಮಧ್ಯಪ್ರಾಚ್ಯದಲ್ಲಿ ಇದು ಭಾರಿ ಗೊಂದಲಕ್ಕೆ ಕಾರಣವಾಗಿದೆ. ಇಸ್ರೇಲಿನ ಬೆಂಬಲದೊಂದಿಗೆ ಮಧ್ಯಪ್ರಾಚ್ಯದಲ್ಲಿ ಅಮೆರಿಕ ಸಾಮ್ರಾಜ್ಯ ಸ್ಥಾಪಿಸಲು ಮುಂದಾಗಿರುವ ಟ್ರಂಪ್ ಆಸೆ ಈಡೇರುತ್ತಾ ಕಾದ್ ನೋಡಬೇಕಿದೆ. ಅಮೆರಿಕ ಎಂಟ್ರಿಯಿಂದ ಮಧ್ಯಪ್ರಾಚ್ಯದಲ್ಲಿ ಶಾಂತಿ ನೆಲೆಸುತ್ತಾ ಎಂಬುದು ಕೂಡ ಸದ್ಯದ ಪ್ರಶ್ನೆ.